ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಶ್ರೀ ಎಸ್ಎಸ್ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಸಂಗಮೇಶ್ವರ ಪ್ರೌಢಶಾಲೆಯ 2023 ಮತ್ತು 24ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಹಾಗೂ ಪಾಲಕರ ಸಭೆ ದಿನಾಂಕ 21-12-2023ರಂದು ಗುರುವಾರ ನಡೆಸಲಾಯಿತು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಅಶೋಕ್ ಕಟ್ಟಿಯವರು ಪಾಲಕರಿಗೆ ಮಕ್ಕಳ ಓದಿನ ಬಗ್ಗೆ ಅನೇಕ ಸಲಹೆಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ 10ನೇ ತರಗತಿಯ ವರ್ಗ ಶಿಕ್ಷಕರಾದ ಬಿಐ ಹಿರೇಹೊಳಿ, ಎಚ್ಬಿ ಪಾಟೀಲ್, ಉಪನ್ಯಾಸಕರಾದ ಅಂಬರೀಶ್ ನಾಗರಾಳ, ಪಾಲಕರ ಪ್ರತಿನಿಧಿಗಳಾದ ಶ್ರೀ ಬಸವರಾಜ್ ಬಿರಾದರ ಗುತ್ತಿಹಾಳ, ಶ್ರೀ ಕೆಎಚ್ ಸಾಲವಾಡಗಿ ತಾಳಿಕೋಟಿ, ವಿಜಯಕುಮಾರ ಬಿರಾದರ ತಾಳಿಕೋಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಿಕ್ಷಕರಾದ ಎಸ್ಸಿ ಗುಡಗುಂಟಿಯವರು ಕಾರ್ಯಕ್ರಮದ ನಿರೂಪಣೆಯನ್ನ ನಡೆಸಿಕೊಟ್ಟರು. ಬಿಐ ಹಿರೇಹೊಳಿಯವರು ವಂದನೆಯನ್ನ ತಿಳಿಸಿದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಸೌಲಭ್ಯಗಳನ್ನ ಮಕ್ಕಳಿಗೆ ಕೊಡ್ತಾನೆ ಇದ್ದೇವೆ. ಸರ್ಕಾರಿ ಸೌಲಭ್ಯಗಳು ಎಲ್ಲವೂ ನಿಮಗೆ ಬರ್ತಾನೆ ಇದ್ದಾವೆ. ಆದರೆ ನೀವು ಶಾಲೆಗೆ ಬಂದು ವಿಚಾರ ಮಾಡ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ? ಅದೇ ಒಂದ್ ವೇಳೆ ವಿಚಾರ ಮಾಡ್ರಿ, ನಮ್ಮ ಶಾಲೆಗೆ ನೀವೇನಾದ್ರೂ 80,000 ರೂಪಾಯಿ ಫೀ ಕಟ್ಟಿದ್ರೆ ನೀವು ಅಪ್ಪ ತಾಯಿ ಇಬ್ರು ಕೂಡೇನೆ ಆ ಮಗುವಿಗೆ ಯಾವ ರೀತಿಯಾಗಿ ನೀವು ಬೆನ್ ಹತ್ತಾ ಇದ್ರಿ? ಅಥವಾ ಈ ಶಾಲೆ ಒಳಗ ಸರ್ 80,000 ರೂಪಾಯಿ ಫೀ ತಗೊಂಡಿರಿ, ನಮ್ಮ ಮಕ್ಕಳಿಗೆ ಏನೂ ಕಲಿಸೇ ಇಲ್ಲಲ್ರಿ, ಇಲ್ಲಿ ಏನೂ ಬರದೇ ಇಲ್ಲಲ್ರಿ ನಮ್ಮ ಮಗ ಅಂತ ಕೇಳ್ತಿದ್ರಿ. ಆದ್ರೆ ಇಲ್ಲಿ ಯಾಕೆ ನೀವು ಪಾಲಕರ ಸಭೆಗೆ ನಾವು ಇವತ್ತು ಬಾ ಅಂದ್ರೂ ಸಹಿತ ಎಷ್ಟು ಮಂದಿ ಭಾಗವಹಿಸಿದ್ದಾರೆ? ಯಾಕೆ ಮಕ್ಕಳ ಬಗ್ಗೆ ನಿರ್ಲಕ್ಷ್ಯ? ಅವ್ರು ನಿಮ್ಮ ಮಕ್ಕಳಲ್ವೇ? ನಮ್ಮ ಮಕ್ಕಳಲ್ವಾ? ಅವ್ರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ನೀವು ಕೈ ಜೋಡಿಸೋದು ಬೇಡವೇ ಅಂತ ಪ್ರಶ್ನೆ ಇಲ್ಲಿ ಮೂಡ್ತದೆ. ಅದೇ ರೀತಿಯಾಗಿ ನಿಮ್ಮ ಮಗ ಮತ್ತು ಮಗಳ ಅಭ್ಯಾಸದ ಅಭಿವೃದ್ಧಿ ಕುರಿತಾಗಿ ನಿಮ್ಮ ಆಸಕ್ತಿ ಅಭಿವೃದ್ಧಿ ನೀವು ಕೈಗೊಂಡ ಕ್ರಮ ಏನಾದರೂ ಇದೆಯೇ ಇಲ್ಲ? ಅದನ್ನ ನೀವು ಹೇಳ್ಬೇಕು ನಮ್ಗೆ. ನಾವೆಲ್ಲ ಕೇಳಿದ ಪ್ರಶ್ನೆಗಳ ಬಗ್ಗೆ ನೀವು ನಂತರ ಉತ್ತರ ಹೇಳಬೇಕು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.